ಜೈ ಶ್ರೀರಾಮ್. ನಾಗರಾಜ ಸರ್, ನಾವು ಶಿವರಾಜ್ ಆಚಾರ್ ಅಂತೇಳಿ NR ಮೂಲದವರು. ಈ ಸುಮಾರು ಜನ ಮೊಬೈಲ್ಗಳಲ್ಲಿ ರಮ್ಮಿ ಆಡಿ ಆಡಿ ಮನೇಲಿ ಹೆಂಗಸ್ರು ಮಕ್ಕಳೆಲ್ಲ ಮನೆ ಸಂಸಾರನೇ ಹಾಳು ಮಾಡ್ಕೊತಾವ್ರೆ. ಇದೊಂದು, ಮತ್ತು ಲಾಟ್ರಿ ಟಿಕೆಟ್ ಆಡೋರು ಇದೊಂದು. ಈ ಸುಮಾರು ಏನೇ ಹೇಳಿದ್ರು ಕೇಳೋಂಥವ್ರು ಪೇಷನ್ಸ್ ಇಲ್ಲ. ಇಂಥವ್ರಿಗೆ ಏನು ಮಾಡಬೇಕು ನೋಡಿ, ಮೀಡಿಯಾದಲ್ಲೋ ಪೇಪರ್ನಲ್ಲೋ ಯಾವ್ದ್ರಲ್ಲೋ ಹಾಕಿ ಉಗಿಬೇಕು ಜನಕ್ಕೆ. ಏನು ಹೆಂಗೆ ಉಗಿಬೇಕು ಅಂದ್ರೆ ಹಂಗೆ ಹಂಗೆಲ್ಲ ಉಗಿಬಾರ್ದು. ಈಗ ಲಾಟ್ರಿ ಟಿಕೆಟು ದಿನ 400 ಅಂದರೆ ತಿಂಗ್ಳಿಗೆ 12,000 ರೂಪಾಯಿ ಆಯಿತು. ಅದು ಕೇರಳ ಟಿಕೆಟು, ಇಲ್ಲಿದಲ್ಲ ಕರ್ನಾಟಕದಲ್ಲ, ಅದು ಕೇರಳದಲ್ಲಿ ಆಡೋದು, ಕೇರಳದಲ್ಲಿ ಆಡಂತೆ ಅವರು. ಅದೊಂದು ದಿನ 400 ರೂಪಾಯಿ ಅಂದರೆ ತಿಂಗ್ಳಿಗೆ 12,000 ರೂಪಾಯಿ ಆಯಿತು. 12,000 ರೂಪಾಯಿ ಇದ್ರೆ ಮನೆ ಜೀವನನೇ ನಡ್ಬಿಡ್ತಾರೆ ಟೈಮಲ್ಲಿ. ಅವರು ಡಿಪಾರ್ಟ್ಮೆಂಟಲ್ಲಿರಲಿ, ಕೂಲಿ ಮಾಡೋದಿರಲಿ, ಅದೊಂದು. ಮತ್ತು ರಮ್ಮಿ ಆಡ್ತಾ ಇರ್ತಾರೆ ಮೊಬೈಲಲ್ಲಿ, ಅಕೌಂಟಲ್ಲಿ ದುಡ್ಡು ಕಟ್ಟಾಗುತ್ತೆ. ಅದು ಅಕೌಂಟಲ್ಲಿ ದುಡ್ಡು ಇಲ್ಲದವರು ಸಾಲ ಆಡ್ತಾರೆ, ದುಡ್ಡು ಬಂದ ಲಾಭ ಎತ್ಕೊಂಡ್ಬಿಡ್ತಾರೆ. ಇದನ್ನೆಲ್ಲ ಸ್ವಲ್ಪ ನೋಡಿ ಅವಾಯ್ಡ್ ಮಾಡಿಸ್ಬೇಕು ಅಜ್ಜಿ. ನಮ್ಮ ಕರ್ನಾಟಕದ ಜನ ಹಾಳಾಯ್ತವ್ರೆ ಪಾಪ. ಏನು ಹೇಳ್ತೀವಿ ಅದನ್ನು ಅರ್ಥನೇ ಮಾಡ್ಕೋತಲ್ಲ. ಗೂಗುಗಳು ಎಷ್ಟು ಹೇಳಿದ್ರು ಅರ್ಥನೇ ಆಯ್ತಲ್ಲ ಪಾಪ. ಇದರಿಂದ ಸ್ವಲ್ಪ ನೋಡಿ ಅವ್ರಿಗೆ ಅರಿವು ಮೂಡಿಸ್ಬೇಕು. ಏನು ಮಾಡ್ಸ್ರು ಸತ್ಯ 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 ಅಂತ ಬಡ್ಕೊಂಡ್ರು ಆಗಲ್ಲ. ಏನು ಸತ್ಯ ಹೇಳ್ಕೊಂಡ್ರು ಅವ್ರಿಗೆ ಗುಗ್ಗು ನನ್ನ ಮಕ್ಳಿಗೆ ಅರ್ಥನೇ ಆಯ್ತಾ ಇಲ್ಲ. ಏನು ಮಾಡೋಕು ನೋಡಿ ಇದಕ್ಕೆ ಒಂದು ಸ್ವಲ್ಪ. ರಮ್ಮಿ ಆಡೋರು, ಆಮೇಲೆ ಬುಕ್ಕಿ ಆಡೋರು, ಕ್ರಿಕೆಟ್ ಬುಕ್ಕಿ ಆಡೋರು, ಕೆಲಸಕ್ಕೆ ಕೆಲಸ ಮಾಡಿದ್ರೆ ಕೈ ತುಂಬ ದುಡ್ಡು ಸಿಗ್ತದೆ, ಸಂಸಾರ ನಡೀತದೆ. ಈ ಕ್ರಿಕೆಟು ಪಕೆಟು ಬುಕ್ಕಿ ಗಿಕ್ಕಿ ಆಡ್ಕೊಂಡು ನಿಂತ್ಕೋತಾವಲ್ಲ, ಅವರು ಇದು ಮಾಡಬೇಕು. ಅದನ್ನು ಜನಗಳಿಗೆ ಎಷ್ಟು ಹೇಳಿದ್ರು ಅರ್ಥ ಆಯ್ತಾ ಇಲ್ಲ. ನಾನು ಸುಮಾರು ಜನಕ್ಕೆ ಹೇಳಿದೆ, ಮಾಹಿತಿ ಕೊಟ್ಟೆ. ನೋಡ್ರಪ್ಪ, ಒಂದು ದಿನ ಬರ್ತದೆ ನಿಮ್ಗೆ ದುಡ್ಡು ಅಷ್ಟೇ. ಎಷ್ಟೋ ದಿನ ಹೋಗಿರ್ತದೆ, ಒಂದು ದಿನ ಬರ್ತದೆ. 2-3 ವರ್ಷ ಸೋತಿರ್ತೀರ, 2 ದಿನ ಒಂದು ದಿನ ಬರ್ತದೆ ಲಾಟ್ರಿ ಟಿಕೆಟಲ್ಲಿ. ಸೇಮ್ ರೈಸಲ್ಲೂ ಅಷ್ಟೇ, ಬುಕ್ಕಿಗಳಲ್ಲೂ ಅಷ್ಟೇ ಅಂತ ಹೇಳಿದೆ ನಾನು. ಏನು ಹೇಳಿದ್ರು ಅರ್ಥನೇ ಆಯ್ತಲ್ಲ ಜನಕ್ಕೆ. ಸ್ವಲ್ಪ ನೋಡಿ, ಇದು ಯಾವ್ದಾರು ಒಂದು ವಾಣಿಜ್ಯ ಮಂಡಳಿಗೆ ಹಾಕಿ, ಇಲ್ಲ ನಿಮ್ಮ ಪ್ರಜಾವಾಣಿ ಪೇಪರ್ಲೋ ಮೈಸೂರು ಮಿತ್ರದಲ್ಲೋ ಎಲ್ಲ ಹಾಕ್ಸಿ ಸ್ವಲ್ಪ ಮನವರಿಕೆ ಮುಟ್ಬೇಕು. ಯಾಕೆಂದರೆ ಒಂದೊಂದು ಮನೆಯಲ್ಲಿ ಪಾಪ ಗಂಡದಿರೆಲ್ಲ ಸೂಸೈಡ್ ಮಾಡ್ಕೊಳ್ಳೋದು, ಅದು ಮಾಡ್ಕೊಳ್ಳೋದು, ಸಂಸಾರ ಹಾಳು ಮಾಡ್ಕೊಳ್ಳೋದು, ಹೆಂಡ್ತಿ ಮಕ್ಕಳನ್ನ ಬಾಳ್ಸಂಗಿಲ್ಲ, ಓಡಿಸ್ಬಿಡೋದು, ಇದೆಲ್ಲ ಮಾಡ್ತಾ ಇರ್ತಾರೆ. ಸ್ವಲ್ಪ ದಯವಿಟ್ಟು ಅದನ್ನು ಸ್ವಲ್ಪ ನೋಡಿ ಜಿ, ಸ್ವಲ್ಪ ತಡೆಗಟ್ಬೋದಾ? ಆಮೇಲೆ ಮಕ್ಕಳುಗಳಿಗೆ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸಿ ಅಂತ ಹಾಕ್ಸ್ಬೇಕು. ಪ್ರೈವೇಟ್ ಸ್ಕೂಲಲ್ಲಿ ಹೋದ್ರೆ ಪ್ರೈವೇಟ್ ಸ್ಕೂಲಲ್ಲಿ ಅವ್ರು ಬೆಳೀತಾರೆ, ಮಕ್ಕಳು ಬೆಳೀತಾರಲ್ಲ, ಮಕ್ಕಳು ಬೆಳೆಯಲ್ಲ. ಅವ್ರ ತಂದೆ ತಾಯಿ ಸಾಲ ಮಾಡಿ ಮಾಡಿ ಪಾಪ ಇದು ಮಾಡ್ತಾರೆ, ಬೇಜಾರಾಗಿ. ಸ್ವಲ್ಪ ನೋಡಿ ದಯವಿಟ್ಟು ಜಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.